ಓಂ ಧೂಮ್ ದುರ್ಗಾಯ ನಮಃ. ನಮಸ್ಕಾರ ಎಲ್ಲರಿಗೂ, welcome back to my channel. So ಹೇಗಿದ್ದೀರಾ ಎಲ್ಲರೂ? ಗೈಸ್, ಕೆಲವೊಬ್ಬರಿಗೆ ಅರ್ಥ ಆಗಿಲ್ಲ ಅಂತ ಅನಿಸುತ್ತೆ. ನಾನು ನಿನ್ನೆ ಮಾತಾಡಿದ್ದು ಮೆಂಬರ್ಶಿಪ್ ಬಗ್ಗೆ. ಯಾರ್ಯಾರೆಲ್ಲ ಮೆಂಬರ್ಶಿಪ್ ತಗೊಳ್ತಿದ್ದೀರಾ, ನನ್ನ ಚಾನಲ್ ನೇಮ್ ಪಕ್ಕದಲ್ಲಿ ಜಾಯಿನ್ ಬಟನ್ ಇರುತ್ತೆ, ಆ ಜಾಯಿನ್ ಬಟನ್ನ ನೀವು ಪ್ರೆಸ್ ಮಾಡಿ ಮೆಂಬರ್ಶಿಪ್ ತೊಗೊಬೇಕು. ಸೊ ಯಾರ್ಯಾರು ಅದನ್ನು ತೊಗೊಳ್ತೀರಾ ಅವರಿಗೆ ಫ್ರೀ ರೀಡಿಂಗ್ಸ್ ಇರುತ್ತೆ ವೀಕ್ಲಿ ಒನ್ಸ್ ಲ ಥ್ರೂ ಲೈವ್ ಅಂತ ಹೇಳಿದ್ದು. ಕೆಲವೊಬ್ಬರು ಕಾಮೆಂಟ್ ಹಾಕಿದ್ದೀರಾ, ಮೇಡಮ್ ನನಗೆ ಕೊಡಿ ನನಗೆ ಕೊಡಿ ಅಂತ. ಸೊ ಮಾತಾಡೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. Other than that let's start. ಜಾಸ್ತಿ ಟೈಮ್ ಡಿಲೇ ಮಾಡ್ದಲೇ ನಮ್ಮ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ನಿಮಗೇನೇ ನಿಮಗೆ ನನ್ನ ರಿಲೇಟೆಡ್ ಬೇಕಾಗಿದ್ರು, like if you want something to know, ನನ್ನ ಚಾನಲಲ್ಲಿ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೊಬೋದು. ನನ್ನ ಬೇರೆ ಚಾನಲ್ ಬಗ್ಗೆನೂ ನೀವು ತಿಳ್ಕೊಬೋದು. ಲಿಂಕ್ ಕೊಟ್ಟಿದ್ದೀನಿ, at the end of the description ನಿಮಗೆ ಲಿಂಕ್ ಸಿಗುತ್ತೆ. So yeah, that's it. So ಇವತ್ತಿನ ಟಾಪಿಕ್ ಬಂದುಬಿಟ್ಟು ನಿಮ್ಮ ಪರ್ಸನ್ IN-CONTACT, ಯಾರ್ಯಾರೆಲ್ಲ ನಿಮ್ಮ ಪರ್ಸನ್ ಜೊತೆ ಕಾಂಟ್ಯಾಕ್ಟಲ್ಲಿದ್ದೀರಾ, ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿದೆ, I mean on and off situation ಇದ್ದರೂ ಕೂಡ ಎಲ್ಲೊಂದು ಕಡೆ you are still with your person, ಕಂಪ್ಲೀಟಾಗಿ ದೂರ ಆಗ್ದಲೇ ನಿಮ್ಮ ಪರ್ಸನ್ ಜೊತೆನೇ ಯಾರ್ಯಾರೆಲ್ಲ ರಿಲೇಷನ್ಶಿಪ್ಪಲ್ಲಿದ್ದೀರಾ ಅವರಿಗೆ ಈ ವಿಡಿಯೋ. ಸೊ ಅವರ ಫೀಲಿಂಗ್ಸ್ ಏನು ಅಂತ ತಿಳ್ಕೊಳ್ಳೋ ಒಂದು ಪ್ರಯತ್ನ ನಾವು ಇಲ್ಲಿ ಇವತ್ತು ಮಾಡೋಣ, ಓಕೆನಾ? So let's start. So universe, please guide me. Oops, oops, oops. Many cards, many cards. I don't want these much cards. Guys, ನನ್ನ ಕಾರ್ಡ್ಸ್ ಇಟ್ಟು ನಿಮಗೆ ಕಾಣಿಸಲ್ವಾ? ಯಾರೊಬ್ಬರು ಕಮೆಂಟ್ ಹಾಕಿದ್ರು, ಮೇಡಮ್ ಕ್ಯಾಮ್ರಾನ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ ಅಂತ. ಆ್ಯಕ್ಚುಲಿ ನಾನು ನೋಡಿರೋ ಹಾಗೆ ನನ್ನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಕಾರ್ಡ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇರತ್ತೆ. ನನ್ನ ಬೆರಳಿನ ಅಷ್ಟು ದೊಡ್ಡದಿದೆಯಾ ಗೈಸ್, ಏನು ಕಂಪ್ಲೀಟಾಗಿ ಎಲ್ಲ ಕವರ್ ಮಾಡೋಕ್ಕೆ? Yeah, but still that's fine. So ಯಾರ್ಯಾರೆಲ್ಲ ಅವರ ಪರ್ಸನ್ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ, ಅವರ ಫೀಲಿಂಗ್ಸ್ ಏನು, IN-CONTACT person feelings ಏನು, please guide me. Please give me one card, give me one card. Receptivity. ನೀವಿಬ್ಬರು ತುಂಬ ಒಬ್ರನ್ನೊಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ನಮ್ಮ ಇಬ್ಬರು ಜೀವನದಲ್ಲಿ ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ. ಆ್ಯಂಡ್ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. Guys, this is for in contact, no ಕಾಂಟ್ಯಾಕ್ಟಿಗೆಲ್ಲ IN-CONTACT ಇರೋರಿಗೆ, ಓಕೆನಾ? ಎಲ್ಲೋ ಒಂದು ಕಡೆ ನೀವಿಬ್ಬರ ಮಧ್ಯೆ ಬಿರುಕು ಬಿದ್ದಿದ್ರು, ಎಲ್ಲೋ ಒಂದು ಕಡೆ ನಿಮ್ಮ ಲೈಫಲ್ಲಿ ಆಪ್ಷನ್ಸ್ಗಳಿದ್ರೂ ಕೂಡ ನಿಮ್ಮ ಪರ್ಸನ್ಗೆ ನೀವು ಸ್ಟಿಕ್ ಆನ್ ಆದರೆ, ನಿಮ್ಮ ಪರ್ಸನ್ ಕೂಡ ನಿಮಗೆ ಸ್ಟಿಕ್ ಆನ್ ಆದರು, They wanted to know you better. ನಿಮ್ಮನ್ನು ಇನ್ನೂ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು. ತುಂಬ ಏರುಪೇರುಗಳು ನಡೆದಿದೆ ನಿಮ್ಮ ಜೀವನದಲ್ಲಿ ಆ್ಯಂಡ್ ನಿಮ್ಮ ಪಾರ್ಟ್ನರ್ ಜೀವನದಲ್ಲಿ ಕೂಡ. ಬಟ್ ಸ್ಟಿಲ್ ಅದನ್ನೆಲ್ಲ ಓವರ್ಕಮ್ ಮಾಡಿ ನೀವು ಈ ಒಂದು ರಿಲೇಷನ್ಶಿಪ್ಪಲ್ಲಿದ್ದೀರಾ. ಪ್ರತಿಯೊಂದನ್ನು ರಿಸೀವ್ ಮಾಡ್ಕೊಳ್ತೀರಾ. ಒಂದು ಕಾಮಿಂಗ್ ಎನರ್ಜಿ ನನಗೆ ಇಲ್ಲಿ ಕಾಣಿಸ್ತದೆ. ತುಂಬಾ ಪೇಷಂಟಾಗಿ ನೀವು ನಿಮ್ಮ ಪರ್ಸನ್ ಜೊತೆ ಇದ್ದೀರಾ, ಅವರು ನಿಮ್ಮ ಜೊತೆ ಇದ್ದಾರೆ. ನಿಮ್ಮ ಇಬ್ಬರು ರಿಲೇಷನ್ಶಿಪ್ ಒಂದು ಡೀಪಾಗಿ ಹೋಗಿರೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ಸೊ ಯಾ, ವಾಟ್ಸ್ ಮೋರ್? ತುಂಬಾ ಎಮೋಷನ್ಸ್ ಇಲ್ಲಿ ಇನ್ವಾಲ್ವ್ ಆಗಿದೆ. ಬಟ್ ಎಲ್ಲೋ ಒಂದು ಕಡೆ ಈ ರಿಲೇಷನ್ಶಿಪ್ಪಿಂದ ನೀವಿಬ್ಬರು ನಿಮ್ಮ ಕಂಫರ್ಟ್ ಝೋನಿಂದ ಬರೋಕ್ಕಾಗ್ತಾ ಇಲ್ಲ. You both are in your comfort zone. ನೀವು ನಿಮ್ಮ ಪರ್ಸನ್ ಇಬ್ಬರು ಕೂಡ ಒಂದು ಕಂಫರ್ಟ್ ಝೋನ್ ಒಳಗಡೆ ಇದ್ದೀರಾ, ಅದರಿಂದ ನೀವು ಆಚೆ ಬರ್ತಿಲ್ಲ. ಎಲ್ಲೋ ಒಂದು ಕಡೆ ಈ ಲವ್ವಿಂದ ನಿಮ್ಮನ್ನು ನೀವು ತುಂಬಾ ಲೈಕ್ ನಿಮ್ಮ ಪ್ರೋಗ್ರೆಸ್ ಕಡಿಮೆ ಆಗ್ತಿದೆ ಅಂತಲೇ ಹೇಳ್ತೀನಿ. ನಂಗೆ ಅವ್ರಿಗಿಂತ ಜಾಸ್ತಿ ಇಲ್ಲಿ ನಿಮ್ಮ ಪ್ರೋಗ್ರೆಸ್ ಕಡಿಮೆ ಆಗ್ತಿರೋ ಥರ ಕಾಣಿಸ್ತದೆ. ನಾವು ಲೈಕ್ ಎಮೋಷನ್ಸೇ ಪ್ರತಿಯೊಂದು ಅಲ್ಲ, ನಮ್ಮ ಲೈಫಲ್ಲಿ ನಮ್ಮ ಗ್ರೋತ್ ಕೂಡ ತುಂಬ ಮ್ಯಾಟರ್ ಆಗುತ್ತೆ. ಸೊ ಅದರಿಂದ ಆಚೆ ಆಚೆ ಬರೋದು ಒಳ್ಳೆಯದು. ನಿಮ್ಮನ್ನು ನೀವು ಐಸೋಲೇಟ್ ಮಾಡ್ಕೊಂಡ್ಬಿಟ್ಟಿರ, ನಿಮ್ಮನ್ನು ನೀವು ಒಂದು <clears throat> comfort ಝೋನಲ್ಲಿ ಕೂರಿಸ್ಕೊಂಡ್ಬಿಟ್ಟಿದ್ದೀರ. ಇದರಿಂದ ನೀವು ಆಚೆ ಬರೋಕ್ಕಾಗ್ತಾಯಿಲ್ಲ. ಆಚೆ ನೀವು ಬರೋಕ್ಕೆ ನೀವು ಪ್ರಯತ್ನನೂ ಪಡ್ತಿಲ್ಲ, which is not good according to me. ಓಕೆನಾ? ಸೊ ನೀವಿರೋದೇ ಬೇರೆ, ಆಚೆ ನೀವು ತೋರಿಸ್ಕೊಳ್ತಿರೋದೇ ಬೇರೆ ಅನ್ನೋ ಥರ ನನಗಿಲ್ಲಿ ಕಾಣಿಸ್ತದೆ. ಅಥವಾ ನಿಮಗೆ ಇದರ ಟ್ಯೂನಪ್ ಆಗ್ತಿದೆಯಾ? I am not sure. So what's more what's more in ಕಾಂಟ್ಯಾಕ್ಟಲ್ಲಿರೋರ ಬಗ್ಗೆ ತಿಳಿಸ್ಕೊಡಿ please please. You did have options, as I said before. ನಿಮ್ಮ ಲೈಫಲ್ಲಿ ನಿಮಗೊಂದು ಬೇರೆ ಆಪ್ಷನ್ಸ್ ಇದ್ದರೂ ಕೂಡ ನೀವು ಈ ಪರ್ಸನ್ನ ನೀವು ಆಯ್ಕೆ ಮಾಡಿಕೊಂಡ್ರಿ. You had better options, but still ನೀವು ಎಲ್ಲ ಆಬ್ಸ್ಟ್ಯಾಕಲ್ಸ್ನ ಫೇಸ್ ಮಾಡಿರೋದ್ರಿಂದ ನಿಮ್ಮ ಪಾರ್ಟ್ನರ್ ಜೊತೆ ನೀವು ಇದೊಂದು ರಿಲೇಷನ್ಶಿಪ್ನ ನೀವು ಎಕ್ಸ್ಟೆಂಡ್ ಮಾಡಬೇಕು ಅಂತ ಅಂದ್ಕೊಂಡ್ರೆ, which is fine, but still I like your courage. ತುಂಬಾ ಹಾರ್ಡ್ಶಿಪ್ಸ್ನ ಫೇಸ್ ಮಾಡಿದ್ದೀರ ಈ ರಿಲೇಷನ್ಶಿಪ್ಪಲ್ಲಿ. ತುಂಬ ಈಸಿಯಾಗಂತೂ ಇರಲಿಲ್ಲ ಈ ರಿಲೇಷನ್ಶಿಪ್. ಆ್ಯಂಡ್ ಈಗಲೂ ಕೂಡ ತುಂಬ ಈಸಿಯಾಗಿಲ್ಲ. ಇವಾಗೆಲ್ಲೋ ಸ್ವಲ್ಪ ಅರ್ಥ ಮಾಡ್ಕೊಳ್ತಿದ್ದಾರೆ ಅಂದ ತಕ್ಷಣ ತುಂಬ ಈಸಿ ಈಸಿ ಗೋಯಿಂಗ್ ಅಂತ ನನಗಿಲ್ಲಿ ಅಂತ ಕಾಣಿಸ್ತಾ ಇಲ್ಲ. ತುಂಬಾ ಟಫ್ ಆಗಿತ್ತು. ಮುಳುಗೋಗ್ತಿರೋದು ಎಲ್ಲೋ ಒಂದು ಕಡೆ. ಮತ್ತೆ ಇಬ್ಬರು ಒಂದು ಈ ನಿಮ್ಮ ಎಫರ್ಟ್ಸ್ ಮತ್ತು ನಿಮ್ಮ ಪಾರ್ಟ್ನರ್ ಎಫರ್ಟ್ಸಿಂದ ಮತ್ತೆ ಈ ರಿಲೇಷನ್ಶಿಪ್ಪಿನ ಮುಂದಕ್ಕೆ ಹೋಗ್ತಾ ಇದೆ. ಲೆಟಿಂಗ್ ಗೋ. ಎಲ್ಲೋ ಒಂದು ಕಡೆ ನೀವು ನಿಮ್ಮ ಥಾಟ್ಸ್ನ ರಿಲೀಸ್ ಮಾಡಬೇಕಾಗಿದೆ, ಕೆಲವೊಂದು ಸಿಚುಯೇಷನ್ಗಳನ್ನ ರಿಲೀಸ್ ಮಾಡಬೇಕಾಗಿದೆ. ಈ ಒಂದು ರಿಲೇಷನ್ಶಿಪ್ಪಿಗೆ ನೀವು ಬಂದಮೇಲೆ ನಿಮ್ಮ ಏನು ಮೇನ್ ರೀಸನ್ ನೀವು ಮರ್ತ್ಕೊಬಿಟ್ಟಿದ್ದೀರಾ. ನಿಮ್ಮ ಲೈಫಲ್ಲಿ ನಿಮ್ಮ ಮೋಟಿವ್ನ ನೀವು ಮರ್ತ್ಕೊಂಡ್ಬಿಟ್ಟಿದ್ದೀರಾ.
You need to let go of some things. ಯಾವುದೆಲ್ಲ ನಿಮ್ಮ ಲೈಫಲ್ಲಿ ನೀವು let go ಮಾಡಬೇಕು, ಯಾವುದನ್ನೆಲ್ಲ ಸರೆಂಡರ್ ಮಾಡಬೇಕು, ಅದು ನಿಮಗೆ ಗೊತ್ತಿರಬೇಕು. ನಿಮ್ಮ ಪಾರ್ಟ್ನರೇ ಪ್ರತಿಯೊಂದು ಆಗಿರಲ್ಲ. ಲೈಕ್ ಹೌದು, ಸೆವೆಂಟಿ ಪರ್ಸೆಂಟ್ ನಿಮ್ಮ ಪಾರ್ಟ್ನರ್ ಬಗ್ಗೆ ನೀವು ಟೆನ್ಷನ್ ತೊಗೊಂಡ್ರೆ ತರ್ಟಿ ಪರ್ಸೆಂಟ್ ಆದರೂ ಅಟ್ಲೀಸ್ಟ್ ನೀವು ನಿಮ್ಮ ಬಗ್ಗೆ ಫೋಕಸ್ ಇರಬೇಕಾಗುತ್ತೆ. ಅಕಾರ್ಡಿಂಗ್ ಟು ಮೀ, ನನ್ನ ಕೇಳೋದಾದರೆ ನನ್ನ ಲೈಫಲ್ಲಿ ನಾನು ಮ್ಯಾಟರ್ ಆಗೋದು it's like fifty fifty percent. ನಾನು ಫಿಫ್ಟಿ ಪರ್ಸೆಂಟ್ ಆದರೆ ನನ್ನ ಪಾರ್ಟ್ನರ್ ಫಿಫ್ಟಿ ಪರ್ಸೆಂಟ್ ಆಗಿರ್ತಾರೆ. So I am not married yet, but still I'm telling, ನಂದೊಂದು ಫಿಫ್ಟಿ ಪರ್ಸೆಂಟ್ ಇದ್ದರೆ ನನ್ನ ಪಾರ್ಟ್ನರ್ದೊಂದು ಫಿಫ್ಟಿ ಪರ್ಸೆಂಟ್ ಇರಬೇಕು. ಅದರಲ್ಲಿ ಪ್ರತಿಯೊಂದು ಇನ್ವಾಲ್ವ್ ಆಗಿರಬೇಕು. ನಮ್ಮ ಕರಿಯರ್, ನಮ್ಮ ಲೈಫ್, ನಮ್ಮ ಗ್ರೋತ್, ನಮ್ಮ ಎಮೋಷನ್ಸ್ ಪ್ರತಿಯೊಂದು ಇನ್ವಾಲ್ವ್ಮೆಂಟ್ ಇರಬೇಕು. ಒಬ್ಬರಿಂದನೇ ಎಫರ್ಟ್ ಹಾಕೋಕ್ಕಾಗಲ್ಲ, ಇಬ್ಬರು ಎಫರ್ಟ್ ಹಾಕಿದ್ರೇ ಒಂದು ರಿಲೇಷನ್ಶಿಪ್ಪು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗೋಕ್ಕೆ ಸಾಧ್ಯ. ಬಟ್ ಇಲ್ಲಿ ಏನಾಗ್ತಿದೆ ಅಂತಂದರೆ ನಿಮ್ಮನ್ನು ನೀವು ಮರ್ತ್ಕೊಳ್ತಿದ್ದೀರಾ, ನಿಮ್ಮಲ್ಲಿರೋ ಎಬಿಲಿಟಿನ ನೀವು ಮರ್ತ್ಕೊಳ್ತಾ ಇದ್ದೀರಾ. ಕೆಲವೊಂದನ್ನು let go ಮಾಡಬೇಕಾಗಿದೆ, ಅದನ್ನು ನೀವು ಮಾಡ್ತಾ ಇಲ್ಲ. ಮೇ ಬಿ ತುಂಬ ಒಂದು ಏನು ಪೊಸೆಸಿವ್ನೆಸ್, ನನಗಿಲ್ಲಿ ಜಾಸ್ತಿ ಪೊಸೆಸಿವ್ನೆಸ್ ಕಾಣಿಸ್ತದೆ. ಅದನ್ನು ನೀವು ಸ್ವಲ್ಪ ರಿಲೀಸ್ ಮಾಡಬೇಕಾಗುತ್ತೆ. ಆ್ಯಂಡ್ ನಿಮ್ಮ ಪಾರ್ಟ್ನರ್ ಕೂಡ ರಿಲೀಸ್ ಮಾಡಬೇಕಾಗುತ್ತೆ. ಒಂದು ಅಂಡರ್ಸ್ಟ್ಯಾಂಡಿಂಗ್ ನೆಸಸರಿ ತುಂಬಾ ಇದೆ. ನಿಮ್ಮಿಬ್ಬರ ಮಧ್ಯೆ ಒಂದು ಲೈಕ್ ಲವರ್ಸ್ಗಿಂತ ಒಂದು ಫ್ರೆಂಡ್ಶಿಪ್ ಬಾಂಡ್ ಬೇಕಾಗಿರುತ್ತೆ. ಒಂದು ಕಪಲ್ ಅಂತ ಅಂದಾಗ ಲೈಕ್ ಒಂದು ಫ್ರೆಂಡ್ಶಿಪ್ ಬಾಂಡ್ ತುಂಬಾ ನೆಸಸರಿ ಇರುತ್ತೆ. ಅದೆಲ್ಲೋ ಒಂದು ಕಡೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನನಗೆ ಕಾಣಿಸ್ತಾ ಇಲ್ಲ. Partnership is meant to be equal, not seventy thirty, not eighty twenty. It's all about fifty fifty ಅಲ್ವಾ? ಸೊ ಪ್ರತಿಯೊಂದು ಈಕ್ವಲ್ ಆಗಿದ್ರೇ, ಇಲ್ಲ ಪ್ರತಿ ದಿವಸ ಫಿಫ್ಟಿ ಫಿಫ್ಟಿ ಇರೋಕ್ಕಾಗಲ್ಲ. ಕೆಲವೊಂದು ದಿವಸ ಅವ್ರು ಸಿಕ್ಸ್ಟಿ ಆಗಿದ್ರೆ ಕೆಲವೊಂದು ದಿವಸ ನೀವು ಅವರಿಗೆ ಫೋರ್ಟಿ ಪರ್ಸೆಂಟ್ ಆಗಬೇಕಾಗತ್ತೆ. ಇಲ್ಲ ಕೆಲವೊಂದು ದಿವಸ ಅವ್ರು ಲೋ ಫೀಲ್ ಆಗಿ ತರ್ಟಿ ಪರ್ಸೆಂಟ್ ಆಗ್ತಿದ್ರೆ ಈ ಕಡೆಯಿಂದ ನೀವು ಸೆವೆಂಟಿ ಪರ್ಸೆಂಟ್ ಆಗಬೇಕಾಗತ್ತೆ. ಸೊ ಪ್ರತಿದಿನ ನೀವು ಒಂದು ಮ್ಯಾನೇಜ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಬಟ್ ಸ್ಟಿಲ್ ನೀವು ತುಂಬಾ ನಿಮ್ಮ ಪರ್ಸನ್ ಕಡೆಗೆ ಜಾಸ್ತಿ ಗಮನ ಕೊಡ್ತಾ ಇದ್ದೀರಾ, ಅಥವಾ ಎಮೋಷನ್ಸ್ಗೆ ಒಂದು ಲೈಕ್ ಒಂದು ನೆಗೆಟಿವ್ ಥಿಂಗ್ನ ನೀವು ಇಟ್ಕೊಂಡು ಹೋಲ್ಡ್ ಆನ್ ಮಾಡ್ಕೊಂಡು ಕೂತಿದ್ದೀರಾ. Just really not good. So yeah, what's more? Creativity, growth. ನಿಮ್ಮ ಮೈಂಡ್ ಮತ್ತು ನಿಮ್ಮ ಹಾರ್ಟ್ನ ನೀವು ಸ್ವಲ್ಪ ಕಂಟ್ರೋಲಲ್ಲಿ ತಗೊಬರ್ಬೇಕಾಗಿ ನನ್ನ ವಿನಂತಿ. ನಿಮ್ಮ ಮೈಂಡ್ ಮತ್ತು ನಿಮ್ಮ ಹಾರ್ಟ್ ಒಂದು ಎರಡು ಬ್ಯಾಲೆನ್ಸಲ್ಲಿಲ್ಲ. ನಿಮ್ಮ ತಲೆ ಒಂದು ಹೇಳಿದ್ರೆ ನಿಮ್ಮ ಒಂದು ಮನಸ್ಸು ಒಂದು ಹೇಳ್ತಾ ಇದೆ, ಎಸ್ಪೆಷಲಿ ಅಬೌಟ್ this relationship. ನನಗಿಲ್ಲಿ ತುಂಬ ಡೀಪ್ ಲೈಕ್ ಎಮೋಷನ್ಸ್ ಕಾಣಿಸ್ತಾ ಇದೆ. ತುಂಬ ತೀವ್ರವಾದ ಎಮೋಷನ್ಸ್ ಇರುತ್ತಲ್ಲ, ಅದು ನನಗೆ ಕಾಣಿಸ್ತಾ ಇದೆ. ನಿಮ್ಮ ಮನಸ್ಸಿನ ಮಾತು ನಿಮ್ಮ ತಲೆ ನಿಮ್ಮ ಮತ್ತು ನಿಮ್ಮ ಮೈಂಡ್ ಎರಡೂ ಒಂದೇ ಹೇಳಬೇಕು, ಬಟ್ ಅದು ನಿಮಗೆ ಹೇಳ್ತಾ ಇಲ್ಲ. ನಿಮಗೆ ಎಲ್ಲೊಂದು ಕಡೆ ಗ್ರೋ ಆಗೋಕೆ ಆಸೆ ಇದೆ. Wait wait as I can see, ನೀವಿಲ್ಲಿ ಗ್ರೋ ಆಗಬೇಕು ಅಂತಂದರೆ ಎಲ್ಲೋ ಒಂದು ಕಡೆ ಒಂದೊಂದು ರಿಲೀಸ್ ಮಾಡಬೇಕು. That might be something, I don't know. ನಿಮ್ಮ ಸಿಚುವೇಷನ್ಗೆ ನಿಮ್ಗೆ ಯಾವ ಥರ ರೆಸೊನೇಟ್ ಆಗುತ್ತೆ ಆ ಥರ ತೊಗೊಳ್ಳಿ. ಎಲ್ಲೋ ಒಂದು ಕಡೆ ನಿಮಗೆ ನಿಮ್ಮ ಲೈಫಲ್ಲಿ ನೀವು ಗ್ರೋ ಆಗೋಕ್ಕೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ನಿಮ್ಮನ್ನ ಹಿಡಿದಿಟ್ಕೊಳ್ತಾ ಇದೆ. It's like either this or that.
ಅಲ್ವಾ? ಒಂದು ಇದು ಇಲ್ಲ ಅಂತಂದರೆ ಅದನ್ನು ಚೂಸ್ ಮಾಡಬೇಕಾಗಿದೆ ನಿಮ್ಮ ಲೈಫಲ್ಲಿ. ಬಟ್ ಎಲ್ಲೋ ಒಂದು ಕಡೆ ನೀವು ಯಾವುದಕ್ಕೊಂದು ಹೆದ್ರುಕೊಂಡು ಅಥವಾ ಏನಕ್ಕೊಂದಕ್ಕೆ ಜಾಸ್ತಿ ಕೇರ್ ಮಾಡಿಕೊಂಡು ನಿಮ್ಮ ಗ್ರೋತ್ನ ನೀವು ಇದು ಮಾಡ್ತಿಲ್ಲ. ನೀವು ತುಂಬಾ ಕ್ರಿಯೇಟಿವ್ ಪರ್ಸನ್ ಅನ್ನೋ ಥರ ನನಗೆ ಇಲ್ಲಿ ಕಾಣಿಸ್ತಿದೆ. Some of you might be a dancer, some of you might be a singer, some of you might be a artist. ಏನೋ ಒಂದು ಇದೆ ನಿಮ್ಮಲ್ಲಿ, ಒಂದು ಒಳ್ಳೆ ಕಲೆ ಅಂತೂ ಖಂಡಿತವಾಗ್ಲೂ ಇದೆ. ಬಟ್ ಅದು ನಿಮಗೆ ಗ್ರೋ ಆಗಬೇಕು ಅಂತಾರೆ ನಿಮ್ಮ ಒಂದು ಈ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಪ್ರಾಬ್ಲಮ್ ಅಂತೂ ಖಂಡಿತವಾಗ್ಲೂ ಬರ್ತಿದೆ. ಸೊ ಅದರಿಂದ ನಿಮಗೆ ಇಲ್ಲಿ ತೊಂದರೆ ಆಗ್ತಾ ಇದೆ. So let's clarify these cards. So receptivity ಯಾಕಿದೆ ಯೂನಿವರ್ಸಲ್ಲಿ? ರಿಸೆಪ್ಟಿವಿಟಿ ಯಾಕಿದೆ ಇಲ್ಲಿ? ತುಂಬ ಡೀಪಾಗಿ ಹೋಗಲ್ಲ, ಜಸ್ಟ್ ಒಂದು ಇನ್ಸೈಟ್ ಕೊಡ್ತೀನಿ ಅಷ್ಟೇ ನಾನು ನಿಮಗಿಲ್ಲಿ. ರಿಸೆಪ್ಟಿವಿಟಿ ಯಾಕಿದೆ? Swords, Ace of Swords, clarity. You guys have clarity. ಇಬ್ಬರಿಗೂ ಒಬ್ರ ಬಗ್ಗೆ ಒಬ್ಬರಿಗೆ ಕ್ಲಾರಿಟಿ ಅಂತೂ ತುಂಬ ಚೆನ್ನಾಗಿದೆ. You are sure about this person, ತುಂಬಾ ಶೋರ್ ಆಗಿದ್ದಾರೆ. ನಾನು ಮದುವೆ ಆದರೆ ಈ ಪರ್ಸನ್ನೇ ಮದುವೆ ಆಗಬೇಕು ಅಂತ ನಿಮ್ಮ ನಿಮ್ಮ ಪರ್ಸನ್ ಕೂಡ ಕ್ಲಿಯರ್ ಆಗಿದ್ದಾರೆ. ಅವರ ಎಮೋಷನ್ಸ್ ಬಗ್ಗೆ ಕ್ಲಿಯರ್ ಆಗಿದ್ದಾರೆ, ಅವರ ಫೀಲಿಂಗ್ಸ್ ಬಗ್ಗೆ ತುಂಬ ಕ್ಲಿಯರ್ ಆಗಿದ್ದಾರೆ. ಮದುವೆ ಆದರೆ ನಿಮ್ಮನ್ನೇ ಆಗೋದು, ನಿಮ್ಮ ಲೈಫ್ ಲೀಡ್ ಮಾಡಿದ್ರೆ ನಿಮ್ಮನ್ನೇ ಆಗೋದು ಅನ್ನೋದು ಕ್ಲಿಯರ್ ಒಂದು ಕ್ಲಾರಿಟಿ ಅಂತೂ ಖಂಡಿತವಾಗ್ಲೂ ಇದೆ. ಸೊ ಇಲ್ಲಿ ನಿಮ್ಮ ಇಬ್ಬರ ಮಧ್ಯೆ ಮಾತುಕತೆ ಕೂಡ ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತೂ ಕ್ರಿಯೇಟ್ ಇಲ್ಲಿ ಆಗಿರಲ್ಲ. ಯಾಕಂತಾರೆ ಅಷ್ಟು ಡೈರೆಕ್ಟಾಗಿ ನೀವು ಇಬ್ಬರು ಮಾತಾಡ್ಕೊಳ್ತೀರಾ. Not for everyone, but some of you people. ತುಂಬ ಚೆನ್ನಾಗಿ ನಿಮ್ಮ ವರ್ಡ್ಸ್, ನಿಮ್ಮ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, which is really good. ನೀವು ಒಂದು ವರ್ಡ್ಸ್ ಇಡ್ಬೇಕಾದ್ರೆ ಅವರ ಮುಂದೆ ತುಂಬಾ ಕ್ಲಿಯರಾಗಿ ಇಡ್ತೀರಾ. ವೇಟ್, ಮೊದಲೇ ಕಾರ್ಡ್ಸ್ ಕಾಣಿಸಲ್ಲ ಅಂತೀರಾ. Just push it forward. Yeah, I hope you can see this. Yes. So clarity ಅನ್ನೋದು ತುಂಬ ಇದೆ, ಒಂದು ಪಾಸಿಟಿವಿಟಿ ಇದೆ. ಪಾಸ್ಟಲ್ಲಿ ನಿಮ್ಮ ಒಂದು ಮಿಸ್ಕಮ್ಯುನಿಕೇಷನ್ ಆಗಿ ತುಂಬ ಹರ್ಟ್ ಆಗಿದ್ದೀರಾ ಡ್ಯೂ ಟು ಕಮ್ಯುನಿಕೇಷನ್. ಬಟ್ ಇವಾಗ ನಿಮ್ಮ ಕಮ್ಯುನಿಕೇಷನ್ ಮೇಲೆ ತುಂಬಾ ವರ್ಕ್ ಮಾಡಿದ್ದೀರಾ ಇಬ್ಬರು ಕೂಡ. ಒಂದು ಚೆನ್ನಾಗಿ ಮಾತುಕತೆ ಅಂತೂ ಖಂಡಿತವಾಗ್ಲೂ ಆಗ್ತಿದೆ. ಏನೇ ಇದ್ರೂ ಕೂಡ ನೀವು ಅವ್ರ ಹತ್ರ ಕಂಪ್ಲೀಟಾಗಿ ಕ್ಲಿಯರ್ ಕಟ್ಟಾಗಿ ಹೇಳ್ತೀರಾ, ಅವರು ಕೂಡ ನಿಮ್ಮ ಹತ್ರ ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದಾರೆ. ಸ್ಪೆಷಲಿ ಎಲ್ಲದಕ್ಕಿಂತ ಜಾಸ್ತಿ ನೀವು ನಿಮ್ಮ ಇಬ್ಬರ ಬಗ್ಗೆ ನೀವು ಕ್ಲಿಯರ್ ಆಗಿದ್ದೀರಾ. ಈ ರಿಲೇಷನ್ಶಿಪ್ ಬಗ್ಗೆ ತುಂಬಾ ಕ್ಲಾರಿಟಿ ಅಂತೂ ಖಂಡಿತವಾಗ್ಲೂ ರಿಲೇಷನ್ಶಿಪ್ಪಲ್ಲಿದೆ. So why is conditioning here? Conditioning ಯಾಕಿದೆ universe? ಇಲ್ಲಿ ಯಾರು ಡಿವೈನ್ ಮ್ಯಾಸ್ಕಲೈನ್ ಇದ್ದಾರೆ, ತುಂಬಾ ಒಂದು ಡಾಮಿನೇಟಿಂಗ್ ನೇಚರ್ ಅಂತೂ ಕಾಣಿಸ್ತದೆ. It might be for positivity. ನಿಮ್ಮ ಪ್ರೊಟೆಕ್ಟ್, ಇಲ್ಲಿ ಗರ್ಲ್ಸ್ ಯಾರು ಇದ್ದರೆ ನಿಮ್ಮ ಪಾರ್ಟ್ನರ್ ಏನಾದ್ರು ಸ್ವಲ್ಪ ಡಾಮಿನೇಟಿಂಗ್ ನೇಚರ್ ಹಾಕಿದ್ರೆ ನಿಮ್ಮನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಎಲ್ಲೋ ಒಂದು ಕಡೆ ಅವರು ಆ ಥರ ನೇಚರ್ ಇಟ್ಕೊಂಡಿರ್ಬೋದು. Other than that there is no issues. ಸ್ವಲ್ಪ ನಿಮಗದು ಪ್ರಾಬ್ಲಮೆಟಿಕ್ ಅನ್ನಿಸ್ತಿರ್ಬೋದು. ನೀವು ಅದೇ ಅವರ ಒಂದು ಕಂಫರ್ಟ್ ಝೋನಲ್ಲಿ ನೀವು ಇದ್ದೀರಾ. ನಿಮ್ಮ ಪಾರ್ಟ್ನರ್ ಏನು ನಿಮ್ಮನ್ನ ಇದು ಮಾಡ್ತಿದ್ದೀರಾ ಆ ಕಂಫರ್ಟ್ ಝೋನಲ್ಲಿ ನೀವು ಕೂಡ ಇದ್ದೀರಾ.
ನೀವು ಅದರಿಂದ ಆಚೆ ಬರೋಕ್ಕೆ ಇಷ್ಟ ಇಲ್ಲ, ಎಲ್ಲ ಕಂಪ್ಲೀಟಾಗಿ ನಿಮ್ಮ ಪಾರ್ಟ್ನರ್ ಮೇಲೆ ಬಿಟ್ಬಿಟ್ಟಿದ್ದೀರ. ಈ ಒಂದು you are married, ಕಂಪ್ಲೀಟಾಗಿ ನಿಮ್ಮ ಪಾರ್ಟ್ನರ್ದು ವರ್ಡ್ಸ್ಗಳಿಲ್ಲಿ ಜಾಸ್ತಿ ನಿಮ್ಗೆ ಇಲ್ಲಿ ಮಾಡ್ತಿದೆ. ಡಿವೈನ್ ಫೆಮಿನೈನ್ಗಿಂತ ಡಿವೈನ್ ಮ್ಯಾಸ್ಕ್ಯುಲೈನ್ದು ಸ್ವಲ್ಪ ವರ್ಡ್ಸ್ ಇಲ್ಲಿ ಜಾಸ್ತಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಅವರು ಕೂಡ ಇಲ್ಲಿ ಡಿವೈನ್ ಮ್ಯಾಸ್ಕ್ಯುಲೈನ್ ಅವರ ಒಂದು ಪ್ಲಸ್ ಪಾಯಿಂಟ್ ಏನು ಅಂತ ಅಂದರೆ, ಅವರೇ ಕಂಪ್ಲೀಟಾಗಿ ಎಲ್ಲ ಆ್ಯಕ್ಷನ್ಸ್ ತೊಗೊಳ್ತಾರೆ. They are really happy to take action towards you or for you, ಓಕೆನಾ? ಸೊ ತುಂಬ ಪಾಸಿಟಿವ್ ಆಗಿ, ತುಂಬ ಪ್ಯಾಷನೇಟ್ ಆಗಿದ್ದಾರೆ. He's not at all like self obsessed. ಅವರ ಒಂದು ಸೆಲ್ಫ್ ಒಬ್ಸೆಷನ್ ಅವರನ್ನು ಅವರು ಬಿಟ್ಕೊಟ್ಬಿಟ್ಟು ನಿಮಗೋಸ್ಕರ ಇಲ್ಲಿ ಬಂದು ನಿಂತಿರೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ಲೈಕ್ ಅವರ ಒಂದು ಮೇನ್ ಸ್ಟ್ರೆಂತ್ ನೀವು ಅನ್ನೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. So I guess many of you are planning for the wedding. ಇಲ್ಲಿ ತುಂಬ ಜನ ನಿಮ್ಮ ಒಂದು ಮದುವೆ ಕೂಡ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀರಾ, ಇಲ್ಲ ಲಾಂಗ್ ಟರ್ಮ್ ರಿಲೇಷನ್ಶಿಪ್ಗೋಸ್ಕರ ಪ್ಲ್ಯಾನ್ ಮಾಡ್ಕೊಳ್ತೀರಾ ಅನ್ನೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ, ಓಕೆನಾ? ಸೊ ವಾಟ್ಸ್ ಮೋರ್ ಪಾಸಿಬಿಲಿಟೀಸ್ ಯಾಕಿದೆ ಗೈಸ್? ಇನ್ನೊಂದು, ಡೈಲಿ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಏಂಜಲ್ ಗೈಡೆನ್ಸ್ ಬರುತ್ತೆ. ಇಲ್ಲ ಅಂತ ಅಂದರೆ ಎಸ್, ಇಲ್ಲ ಯೂನಿವರ್ಸ್ ಗೈಡೆನ್ಸ್ ಏನಾರು ಆಗಿರ್ಬೋದು, ಒಂದು ಗೈಡೆನ್ಸ್ ವಿಡಿಯೋ ಬರ ಗೈಡೆನ್ಸ್ದು ಶಾರ್ಟ್ಸ್ ಬರುತ್ತೆ ಎವ್ರಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ. ಆ್ಯಂಡ್ ಟೆನ್ ಓ ಕ್ಲಾಕಿಗೆ ಕಾರ್ಡ್ ಆಫ್ the day ಬರುತ್ತೆ ಮಾರ್ನಿಂಗ್ ಟೆನ್ ಓ ಕ್ಲಾಕಿಗೆ. ಇಲ್ಲ ಬೇರೆ ಟೈಮಲ್ಲಿ ಬೇಕು ಅಂತಂದರೆ ಅದನ್ನು ಕೂಡ ಹೇಳಿ, ನಾನು ಅದಕ್ಕೂ ಕೂಡ ಒಂದು ಟೈಮ್ ಶೆಡ್ಯೂಲ್ ಮಾಡ್ತೀನಿ. ಸೊ ನಾಳೆ ಸಿಕ್ಸಿಗೆ ಒಂದು ಗೈಡೆನ್ಸ್, ಟೆನ್ ಓ ಕ್ಲಾಕಿಗೆ ಒಂದು ಕಾರ್ಡ್ ಆಫ್ the day ಬರುತ್ತೆ. ಇಲ್ಲ ಬೇರೆ ಏನಾದ್ರು ಬೇಕಾಗಿದ್ದರೆ ಅದು ಅದ್ರ ಬಗ್ಗೆ ತಿಳಿಸಿ, ಯಾವ ಥರ ಶಾರ್ಟ್ಸ್ ಬೇಕು ಅಂತ. I will do that. So possibilities ಯಾಕಿದೆ? ಹೈರೋಫೆಂಟ್. ಇಲ್ಲೆಲ್ಲೋ ಒಂದು ಕಡೆ ನಿಮ್ಮ ನಿಮಗೆ ಬೇರೆ ಆಪರ್ಚುನಿಟೀಸ್ ಇತ್ತು, ಲೈಕ್ ಬೇರೆ ಒಂದು ಆಫರ್ ಇತ್ತು, ಒಂದು ಲೈಕ್ ತುಂಬ ಒಂದು ನಿಮ್ಮ ಫ್ರೆಂಡ್ಸ್ ಕಡೆಯಿಂದನೋ ಅಥವಾ ನಿಮ್ಮ ಫ್ಯಾಮಿಲಿ ಕಡೆಯಿಂದನೋ ಬೇರೆ ಯಾವುದೋ ಒಂದು ಆಪ್ಷನ್ಸ್ ಬಂದಿದ್ರು ಕೂಡ, ಅವರು ಒಳ್ಳೆ ಪರ್ಸನ್ ಅಂತ ಗೊತ್ತಿದ್ರು ಕೂಡ you never let this person. ನೀವು ಈ ಪರ್ಸನ್ನ ನೀವು ಯಾವತ್ತೂ ಬಿಟ್ಟಿಲ್ಲ. ಆ್ಯಂಡ್ ನಿಮ್ಮ ಇಲ್ಲಿ ವೈಸ್ ವರ್ಸನ್ ಆಗುತ್ತೆ. ನಿಮ್ಮ ಪರ್ಸನ್ಗಿಲ್ಲಿ ಅವರಿಗೆ ಆಫರ್ಸ್ ಇದ್ದರೂ ಕೂಡ, ಅವರ ಮುಂದೆ ತುಂಬ ಆಪರ್ಚುನಿಟೀಸ್, ತುಂಬ ಲೈಕ್ ಆಪ್ಷನ್ಸ್ ಇದ್ದರೂ ಕೂಡ ಅವರು ನಿಮ್ಮನ್ನು ಬಿಟ್ಟು ಬೇರೆಯವ್ರಿಗೆ ಯಾವತ್ತೂ ಹೋಗಿಲ್ಲ. They took stand for you. ಅವರು ಇವಾಗ ತುಂಬಾ ಇಲ್ಲಿ ತುಂಬ ಜನಕ್ಕಂತೂ ಯಾರ್ಯಾರೆಲ್ಲ ಇನ್ ಕಾಂಟ್ಯಾಕ್ಟಲ್ಲಿ ಈ IN-CONTACT RELATIONSHIP ಇದ್ರೆ ತುಂಬ ಜನದ ಮ್ಯಾರೇಜ್ ಪಾಸಿಬಿಲಿಟೀಸ್ ನನಗಿಲ್ಲಿ ಕಾಣಿಸ್ತಾ ಇದೆ, ಓಕೆನಾ? ಸೊ ಅದನ್ನೆಲ್ಲ ಆಪ್ಷನ್ಸ್ನೆಲ್ಲ ಬಿಟ್ಟು ನೀವು ಇವ್ರಿಗೋಸ್ಕರ ನಿಂತಿದ್ದೀರಾ, which is really really great. ತುಂಬ ಜನದ್ದು ಈ ಒಂದು ಸ್ಟೆಪ್ ಏನಿದೆ ತುಂಬ ಮುಂದೆ ಪಾಸಿಟಿವಿಟಿ ಆಗಿರುತ್ತೆ. ತುಂಬ ನನಗಿಲ್ಲಿ ಪ್ಯಾಷನ್, ತುಂಬ ಪ್ಯೂರ್ ಲವ್ ಕಾಣಿಸ್ತಿದೆ ಈ ರಿಲೇಷನ್ಶಿಪ್ಪಲ್ಲಿ, which is like ತುಂಬಾ ನನಗೆ ಖುಷಿ ಕೊಡ್ತಾ ಇದೆ ನೋಡೋಕ್ಕೆ. ಒಂದು ಪಾಸಿಟಿವಿಟಿ, ಒಂದು ಪಾಸಿಟಿವ್ ಫೀಲಿಂಗ್ಸ್ ನೋಡೋಕೆ ತುಂಬ ಖುಷಿ ಆಗ್ತಾಯಿದೆ ಟು ಬಿ ಆನೆಸ್ಟ್ ನನಗೆ. ಸೊ ಇಲ್ಲಿ ತುಂಬ ಸ್ವಲ್ಪ ದಿನದಲ್ಲೇ ಎಂಜಾಯ್ ಮಾಡ್ತೀರಾ, ಸೆಲೆಬ್ರೇಟ್ ಮಾಡ್ತೀರಾ ರಿಲೇಟೆಡ್ ಟು this. ಏನೋ ಒಂದು ನಿಮ್ಮಿಬ್ಬರ ಮಧ್ಯೆ ಏನೇ ಜಗಳ ಆಗಿದ್ರೂ ಕೂಡ ಅದನ್ನು ಸಾರ್ಟ್ ಔಟ್ ಮಾಡ್ಕೊಳ್ತೀರಾ.
Guys, be careful. ಇಲ್ಲಿ ಎಲ್ಲೋ ಒಂದು ಕಡೆ ಈ ರಿಲೇಷನ್ಶಿಪ್ ಮೇಲೆ ಒಂದು ಫೀಮೇಲ್ದು ಒಂದು ಎಲ್ಡರ್ ಫೀಮೇಲ್ದು ಕಣ್ಣಿದೆ, ಸ್ವಲ್ಪ ಹುಷಾರಾಗಿರಿ. ಇಲ್ಲ ಕೆಲವೊಂದು ಜನದ್ದು ಈವಿಲ ಇದೆ, ಅದರಿಂದ ಸ್ವಲ್ಪ ಪ್ರೊಟೆಕ್ಟ್ ಮಾಡ್ಕೊಳ್ಳಿ ನಿಮ್ಮನ್ನು ನೀವು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ, ಓಕೆನಾ? ಸೊ ಎಸ್, ಬೇರೆ ಆಪ್ಷನ್ಸ್ ಇದ್ದರೂ ಕೂಡ ನಿಮ್ಮನ್ನು ನೀವು ಹೋಲ್ಡ್ ಆನ್ ಮಾಡಿಕೊಂಡು ಇನ್ನು ನಿಂತಿದ್ದೀರ ಈ ರಿಲೇಷನ್ಶಿಪ್ಪಲ್ಲಿ. This relationship is meant to last long, ಓಕೆನಾ? ಸೊ ಲೆಟಿಂಗ್ ಗೋ ಯಾಕಿದೆ, ಏನು ರಿಲೀಸ್ ಮಾಡಬೇಕಾಗಿದೆ, ಲೆಟಿಂಗ್ ಗೋ ಯಾಕಿದೆ? ಹೋಪ್. ಎಲ್ಲೋ ಒಂದು ಕಡೆ ಕೆಲವೊಂದು ಸಮಯದಲ್ಲಿ ನಿಮ್ಮನ್ನು ನೀವು ನಾನು ಹೇಳ್ದಾಗೆ ಕೆಲವೊಂದು ವಸ್ತುನ ಅಥವಾ ಕೆಲವೊಂದು ವಿಷಯನ ನೀವು let go ಮಾಡಿದ್ರೇ ನಿಮಗೊಂದು ಗ್ರೋತ್ ಸಿಗ್ತಾಯಿತ್ತು ಅಂತ. Yes, there is a hope for you. ಎಲ್ಲೋ ಒಂದು ಕಡೆ ನಿಮಗೆ ಹೋಪ್ಸ್ ಇದೆ, ನಾನು ಒಂದೊಂದು ರಿಲೀಸ್ ಮಾಡಿದ್ರೆ ನನಗೊಂದು ಆಪರ್ಚುನಿಟಿ ಬರುತ್ತೆ ಅಂತ. ಅದು ಏನೇ ಆಗಿರ್ಬೋದು, ನಿಮ್ಮ ರಿ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಪ್ರಾಬ್ಲಮ್ ಅಂತೂ ಇದ್ದೇ ಇದೆ, ಆಯಿತಾ? ಚಿಕ್ಕದಾಗಿ ಅದೊಂದು ತೊಂದರೆಯಿಂದ ನೀವಿಬ್ಬರೂ ಕೂಡ ಸಫರ್ ಮಾಡ್ತಾ ಇದ್ದೀರಾ. ಇಲ್ಲ ನಿಮ್ಮ ಪಾರ್ಟ್ನರ್ ರಿಲೀಸ್ ಮಾಡಬೇಕು, ಇಲ್ಲ ನೀವು ರಿಲೀಸ್ ಮಾಡಬೇಕು, ಅದು ನಿಮಗೆ ಗೊತ್ತಿರಬೇಕು, ಅದು ನಿಮಗೆ ಬಿಟ್ಟಿತ್ತು. ಸೊ ಎಲ್ಲೋ ಒಂದು ಕಡೆ ಅದೊಂದು ರಿಲೀಸ್ ಮಾಡಿದ್ರೆ ಇಬ್ಬರದು ಬ್ಯಾಲೆನ್ಸ್ ಆಗುತ್ತೆ. You need to let go of something. There is a lots of hope in this relationship. ಎಮೋಷನ್ಸ್ನ ತುಂಬ ಡೀಪಾಗಿ ನೀವು ಥಿಂಕ್ ಮಾಡ್ತಾಯಿದ್ದೀರ, ಎಮೋಷನ್ಸ್ ಬಗ್ಗೆ ತುಂಬ ಜಾಸ್ತಿ ಇದು ಕೊಡ್ತೀರಾ, ವಾಟರ್ ಎನರ್ಜೀಸ್ ಜಾಸ್ತಿ ಬರ್ತಿದೆ ಇಲ್ಲಿ, which is really about emotions. Maybe ತುಂಬಾ ಓವರ್ ಎಮೋಷ್ನಲ್ ಆಗಿದ್ದೀರಾ ಅನಿಸುತ್ತೆ. ನೋಡಿ ಏನು ರಿಲೀಸ್ ಮಾಡಬೇಕಾಗಿದೆ ಈ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಂತ, ಅದನ್ನು ರಿಲೀಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಒಂದು ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಲೈಫಲ್ಲಿ ಒಂದು ಹೊಸ ದಾರಿಯಾಗಿ ಹುಡ್ಕೊಂಬರೋ ಸಾಧ್ಯತೆ ಅಂತೂ ಖಂಡಿತವಾಗ್ಲೂ ಇದೆ. So the last card, the creativity ಯಾಕಿದೆ, ಕ್ರಿಯೇಟಿವಿಟಿ ಯಾಕಿದೆ? The High Priestess. You have some hidden talents. ನಿಮಗೆ ಏನೋ ಒಂದು ಹಿಡನ್ ಟ್ಯಾಲೆಂಟ್ ಇದೆ, ಅದನ್ನು ನೀವು ಆಚೆ ತರಬೇಕು. ತುಂಬಾ ಕ್ರಿಯೇಟಿವ್ ಪರ್ಸನ್ ನೀವು. ಸೊ ಏನೇನೆಲ್ಲ ನಿಮಗೆ ಹಿಡನ್ ಟ್ಯಾಲೆಂಟ್ಸ್ ಇದೆ, ಅಥವಾ ನಿಮ್ಮ ಈ ರಿಲೇಷನ್ಶಿಪ್ಪಲ್ಲಿ ಕೂಡ ನೀವು ಯಾವುದನ್ನು ಸೀಕ್ರೆಟ್ ಮಾಡ್ಬೋದು ಮಾಡಬಾರ್ದು. ಇಲ್ಲಿ ಸೀಕ್ರೆಟ್ಸ್ ಅನ್ನೋದೊಂದು ನನಗೆ ತುಂಬಾ ಕಾಣಿಸ್ತಾ ಇದೆ. ನಿಮ್ಮ ಬಗ್ಗೆ ಏನೇ ಸೀಕ್ರೆಟ್ಸ್ ಇದ್ದರೂ ಕೂಡ ನಿಮ್ಮ ಪಾರ್ಟ್ನರ್ ಹತ್ರ ಹೇಳ್ಕೊಳ್ಳಿ. ನಿಮ್ಮ ಪಾರ್ಟ್ನರ್ ಹತ್ರ ಏನೇ ಸೀಕ್ರೆಟ್ಸ್ ಇದ್ದರೂ ಕೂಡ ಅವರು ನಿಮ್ಮ ಹತ್ರ ಹೇಳ್ಕೊಬೇಕು, ತುಂಬಾ ನೆಸೆಸರಿ ಇದೆ. ಗಾಯ್ಸ್, ನನಗೆ ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ತುಂಬಾ ಎಮೋಷ್ನಲ್ ಔಟ್ಬರ್ಸ್ಟ್ ಕಾಣಿಸ್ತಾ ಇದೆ. ತುಂಬ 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 ಎಮೋಷನ್ಸ್, ಓಕೆನಾ? At the bottom of the decks, Ace of Cups. I guess ತೀರಾ ಎಮೋಷ್ನಲ್, ತೀರಾ ಲೈಕ್ ಕಂಪ್ಲೀಟ್ ಪ್ಯೂರ್ ಲವ್ ಏನೋ ಗೊತ್ತಿಲ್ಲ, ತುಂಬ ಇದಾಗಿದೆ, ತುಂಬ ಪ್ಯೂರಿಟಿಯಿಂದ ಇದ್ದೀರಾ. ಸ್ವಲ್ಪ ಕನ್ಫ್ಯೂಷನ್ಸ್ನ ನೀವು ಬಿಡಬೇಕಾಗಿ ನನ್ನ ಕೋರಿಕೆ. ನಿಮ್ಮ ಕನ್ಫ್ಯೂಷನ್ಸ್ನ ರಿಲೀಸ್ ಮಾಡಿ, let go ಮಾಡಿ, ಪ್ರತಿಯೊಂದು ನಿಮಗೆ ಒಳ್ಳೆಯದಾಗುತ್ತೆ. ಹೊಸ ಒಂದು ದಾರಿ ಹುಡುಕ್ತಾ ಇದೆ. ಸೊ ಇದಾಗಿತ್ತು ನಿಮ್ಮ IN-CONTACT reading.
That's it for today. Thank you so much. ಇದೇ ಥರ ಪ್ರತಿದಿನವೂ ಒಂದು ಶಾರ್ಟ್ ಶಾರ್ಟ್ ವೀಡಿಯೋನ ತೊಗೊಂಬರಕ್ಕೆ ನಾನು ಇಷ್ಟಪಡ್ತೀನಿ. That's it for today. Yes, angel guidance ಕೊಡೋದಕ್ಕೆ ಇಷ್ಟಪಡ್ತೀನಿ ನಾನು. Ouch. So what's the angel guidance? Angel guidance ಏನು ಕೊಡೋದಕ್ಕೆ ಇಷ್ಟಪಡ್ತೀರಾ ನನ್ನ ವ್ಯೂವರ್ಸ್ಗೆ? ಏಂಜಲ್ ಗೈಡೆನ್ಸ್ ಏನು? ಯೂನಿಕಾರ್ನ್ಸ್ ಪ್ಲೀಸ್, ಇವ್ರಿಗೆ ಏನು IN-CONTACT RELATIONSHIPಪಲ್ಲಿದ್ದವ್ರಿಗೆ ಏನು ಗೈಡೆನ್ಸ್ ಕೊಡೋದಕ್ಕೆ ಇಷ್ಟಪಡ್ತೀರಾ? ಪರ್ಸ್ಪೆಕ್ಟಿವ್, ಏನೇ ಒಂದು ಸಿಚುಯೇಷನ್ ಆದರೂ ನಿಮ್ಮ ಈ ರಿಲೇಷನ್ಶಿಪ್ಪಲ್ಲಿ ಒಂದು ಫೈವ್ ಡಿ ಪರ್ಸ್ಪೆಕ್ಟಿವಲ್ಲಿ ನೋಡಿ, ಒಂದು ಹೈಯರ್ ಪರ್ಸ್ಪೆಕ್ಟಿವಲ್ಲಿ ನೋಡಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ನಿಮ್ಮ ಪ್ರಕಾರ ನೋಡೋದಕ್ಕೆ ಹೋಗಬೇಡಿ. ನಿಮ್ಮ ಸಿಚುಯೇಷನಲ್ಲಿ ಒಂದು ಥರ್ಡ್ ಪಾರ್ಟಿಯಾಗಿ ನಿಂತ್ಕೊಂಡು ಈ ಒಂದು ಏನೇ ಪ್ರಾಬ್ಲಮ್ ಇದ್ರೂ ಅದನ್ನ ಸಾಲ್ವ್ ಮಾಡ್ಕೊಳ್ಳಿ. ಅವಾಗ ನಿಮಗೆ ಒಂದು ದಾರಿ ಅಂತ ಖಂಡಿತವಾಗ್ಲೂ ಕಾಣಿಸುತ್ತೆ. ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲೇ ನೋಡ್ತಾ ಇದ್ದರೆ ಬರೀ ನೀವೇ ಸರಿ ಅನ್ನಿಸ್ತೀರ. ಒಂದು third party point of view ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಯಾರು ಸರಿ ಯಾರು ತಪ್ಪು ಅನ್ನೋದು ನಿಮಗೆ ತಿಳಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನೇನೆಲ್ಲ ಪ್ರಾಬ್ಲಮ್ ಇದೆ ಅದನ್ನ ಸಾಲ್ವ್ ಮಾಡ್ಕೊಳ್ಳಿ. ಈ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. Hold on to this relationship. So yeah, that's it for today. Thank you so much. Love you all. Have a great night. Good night. Sweet dreams. Take care. Bye. Miss you so much. Love you. Bye.